ಧರ್ಮೋ ರಕ್ಷತಿ ರಕ್ಷಿತಃ ಎಂಬ ನುಡಿಗಟ್ಟಿನ ನಿಜವಾದ ಅರ್ಥವೇನು ಎಂಬುದನ್ನು ನಾವು ಇಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮನುಸ್ಮೃತಿ ಮತ್ತು ಮಹಾಭಾರತದಲ್ಲಿ ಉಲ್ಲೇಖಿಸಲ್ಪಟ್ಟಿರುವ ಈ ನುಡಿಗಟ್ಟು ಕೇವಲ ಜಾತಿ ಅಥವಾ ಮತಕ್ಕೆ ಸೀಮಿತವಾಗಿಲ್ಲ. ಒಳ್ಳೆಯ ನಡತೆ, ಸದಾಚಾರ ಮತ್ತು ಸಮಾಜಕ್ಕೆ ಸೇವೆ ಸಲ್ಲಿಸುವುದು ಧರ್ಮದ ಭಾಗವಾಗಿದೆ. ಧರ್ಮವನ್ನು ಪಾಲಿಸುವುದರಿಂದ ಜೀವನದಲ್ಲಿ ಸಂತೋಷ ಮತ್ತು ಶಾಂತಿಯನ್ನು ಪಡೆಯಬಹುದು. ಧರ್ಮೋ ರಕ್ಷತಿ ರಕ್ಷಿತಃ ಎಂಬ ನುಡಿಗಟ್ಟು ಭಾರತೀಯ ಸಂಸ್ಕೃತಿಯಲ್ಲಿ ಅತ್ಯಂತ ಪ್ರಸಿದ್ಧವಾಗಿದೆ. ಇದು ಜೀವನದಲ್ಲಿ ಧರ್ಮದ ಪ್ರಾಮುಖ್ಯತೆಯನ್ನು ಒತ್ತಿ ಹೇಳುವ ಒಂದು ಶಕ್ತಿಯುತವಾದ ಹೇಳಿಕೆಯಾಗಿದೆ. ಮನುಸ್ಮೃತಿಯ ಎಂಟನೇ ಅಧ್ಯಾಯ ಮತ್ತು ಮಹಾಭಾರತದ ವನಪರ್ವದಲ್ಲಿ ಈ ನುಡಿಗಟ್ಟು ಉಲ್ಲೇಖಿಸಲ್ಪಟ್ಟಿದೆ. ಕೇವಲ ಒಂದು ನಿರ್ದಿಷ್ಟ ಜಾತಿ ಅಥವಾ ಮತಕ್ಕೆ ಸೀಮಿತವಾಗಿಲ್ಲದೆ ಈ ನುಡಿಗಟ್ಟು ಜೀವನದ ಎಲ್ಲಾ ಅಂಶಗಳನ್ನು ಒಳಗೊಂಡಿದೆ. ಧರ್ಮ ಎಂದರೆ ಕೇವಲ ಧಾರ್ಮಿಕ ಆಚರಣೆಗಳಲ್ಲ, ಬದಲಾಗಿ ಇದು ನಮ್ಮ ನಡತೆ, ಮಾತುಗಾರಿಕೆ ಮತ್ತು ಸಮಾಜದೊಂದಿಗೆ ನಮ್ಮ ಸಂಬಂಧವನ್ನು ಒಳಗೊಂಡಿದೆ. ಒಳ್ಳೆಯ ನಡತೆ, ಸದಾಚಾರ ಮತ್ತು ಸಮಾಜಕ್ಕೆ ಸೇವೆ ಸಲ್ಲಿಸುವುದು ನಿಜವಾದ ಧರ್ಮದ ಅಡಿಪಾಯವಾಗಿದೆ. ರಕ್ಷತಿ ರಕ್ಷಿತಃ ಎಂಬುದು ಧರ್ಮವನ್ನು ಪಾಲಿಸುವುದರಿಂದ ಉಂಟಾಗುವ ರಕ್ಷಣೆಯನ್ನು ಸೂಚಿಸುತ್ತದೆ. ಇದು ಕೇವಲ ಭೌತಿಕ ರಕ್ಷಣೆ ಅಲ್ಲ, ಬದಲಾಗಿ ಆಂತರಿಕ ಶಾಂತಿ, ಸಂತೋಷ ಮತ್ತು ಒಳ್ಳೆಯ ಜೀವನವನ್ನು ಒಳಗೊಂಡಿದೆ. ಹಣ ಮತ್ತು ಸಂಪತ್ತಿನ ಹಿಂದೆ ಓಡಾಡುವುದು ತಾತ್ಕಾಲಿಕ ಸಂತೋಷವನ್ನು ನೀಡಬಹುದು, ಆದರೆ ಧರ್ಮದ ಪಾಲನೆಯಿಂದ ಮಾತ್ರ ಶಾಶ್ವತವಾದ ಶಾಂತಿಯನ್ನು ಪಡೆಯಬಹುದು. ಪಾಂಡವರು ಮತ್ತು ಶ್ರೀರಾಮರಂತಹ ಪೌರಾಣಿಕ ವ್ಯಕ್ತಿಗಳ ಜೀವನವು ಧರ್ಮೋ ರಕ್ಷತಿ ರಕ್ಷಿತಃ ಎಂಬ ನುಡಿಗಟ್ಟಿನ ಸತ್ಯತೆಯನ್ನು ಸಾಬೀತುಪಡಿಸುತ್ತದೆ. ಅವರು ಧರ್ಮವನ್ನು ಪಾಲಿಸುವ ಮೂಲಕ ಜಯವನ್ನು ಪಡೆದರು ಮತ್ತು ಅವರ ಜೀವನವು ನಮಗೆ ಆದರ್ಶವಾಗಿದೆ. ನಮ್ಮ ಜೀವನದಲ್ಲಿ ಧರ್ಮ, ಅರ್ಥ, ಕಾಮ ಮತ್ತು ಮೋಕ್ಷ ಎಂಬ ಚತುರ್ವಿಧ ಪುರುಷಾರ್ಥಗಳನ್ನು ಸಮತೋಲನದಿಂದ ಪಾಲಿಸುವುದು ಮುಖ್ಯ. ಇದರಿಂದ ನಾವು ಒಳ್ಳೆಯ ಜೀವನವನ್ನು ನಡೆಸಲು ಸಾಧ್ಯವಾಗುತ್ತದೆ ಮತ್ತು ಸಮಾಜಕ್ಕೆ ಒಳ್ಳೆಯ ಕೊಡುಗೆಯನ್ನು ನೀಡಬಹುದು. ಆದ್ದರಿಂದ ಧರ್ಮೋ ರಕ್ಷತಿ ರಕ್ಷಿತಃ ಎಂಬ ನುಡಿಗಟ್ಟು ಕೇವಲ ಒಂದು ನುಡಿಗಟ್ಟು ಅಲ್ಲ, ಬದಲಾಗಿ ಜೀವನದಲ್ಲಿ ಧರ್ಮದ ಅಗತ್ಯತೆಯನ್ನು ಒತ್ತಿ ಹೇಳುವ ಒಂದು ಜೀವನ ತತ್ವವಾಗಿದೆ. ಧರ್ಮ ಎಂದರೆ ಕೇವಲ ಮಠದಲ್ಲಿ ಮಾಡುವ ಪೂಜೆ ಅಥವಾ ಶಾಸ್ತ್ರ ಪಠಣವಲ್ಲ. ನಾವೆಲ್ಲರೂ ದಿನನಿತ್ಯದ ಜೀವನದಲ್ಲಿ ಮಾಡುವ ಸಣ್ಣ ಕಾರ್ಯಗಳಲ್ಲಿಯೂ ಧರ್ಮ ಅಡಗಿದೆ. ಸತ್ಯ ಮಾತನಾಡುವುದು, ಇತರರ ಹಕ್ಕನ್ನು ಕಸಿದುಕೊಳ್ಳದೆ ಬದುಕುವುದು, ಹಿರಿಯರನ್ನು ಗೌರವಿಸುವುದು, ಪರಿಸರವನ್ನು ಕಾಪಾಡುವುದು, ಇವೆಲ್ಲವೂ ಧರ್ಮದ ಅಂಶಗಳೇ ಆಗಿವೆ. ನಮ್ಮ ಪುರಾತನ ಋಷಿಗಳು ಮತ್ತು ತಾತ್ವಿಕರು ಧರ್ಮವನ್ನು ಬಲಿಷ್ಠ ಸಮಾಜದ ಆಧಾರವೆಂದು ಹೇಳಿದ್ದಾರೆ. ಒಂದು ಕುಟುಂಬ, ಒಂದು ಸಮಾಜ ಅಥವಾ ಒಂದು ರಾಷ್ಟ್ರವು ಧರ್ಮವನ್ನು ಪಾಲಿಸಿದರೆ ಅದು ದೀರ್ಘಕಾಲ ಶಕ್ತಿಶಾಲಿಯಾಗಿ ಉಳಿಯುತ್ತದೆ. ಆದರೆ ಧರ್ಮವನ್ನು ಮರೆತು ಸ್ವಾರ್ಥದ ದಾರಿಯನ್ನು ಹಿಡಿದರೆ ಅಶಾಂತಿ, ಸಂಘರ್ಷ ಮತ್ತು ನಾಶ ಅನಿವಾರ್ಯವಾಗಿ ಬಿಡುತ್ತದೆ. ಧರ್ಮೋ ರಕ್ಷತಿ ರಕ್ಷಿತಃ ಎಂಬ ನುಡಿಗಟ್ಟಿನಲ್ಲಿ ಇನ್ನೊಂದು ಅರ್ಥವೂ ಅಡಗಿದೆ. ನಾವು ಧರ್ಮವನ್ನು ಕಾಪಾಡಿದರೆ ಧರ್ಮವು ನಮ್ಮನ್ನು ಕಾಪಾಡುತ್ತದೆ. ನಾವು ಧರ್ಮದ ಮಾರ್ಗದಲ್ಲಿ ನಡೆದರೆ ದೈವಶಕ್ತಿ, ಸಜ್ಜನರ ಬೆಂಬಲ ಮತ್ತು ಸಕಾರಾತ್ಮಕ ಶಕ್ತಿಗಳು ನಮ್ಮನ್ನು ರಕ್ಷಿಸುತ್ತವೆ. ಆದರೆ ಧರ್ಮವನ್ನು ತೊರೆದು ದುಶ್ಚಟಗಳಲ್ಲಿ ಬದುಕಿದರೆ ಆ ದುಶ್ಚಟಗಳೇ ನಮ್ಮನ್ನು ನಾಶಮಾಡುತ್ತವೆ. ಇಂದಿನ ಕಾಲದಲ್ಲೂ ಈ ನುಡಿಗಟ್ಟು ಅತಿಪ್ರಸ್ತುತ. ಭ್ರಷ್ಟಾಚಾರ, ಲಾಲಸೆ, ಅನ್ಯಾಯ, ಅಸತ್ಯ ಇವೆಲ್ಲವೂ ಸಮಾಜವನ್ನು ಅಲುಗಾಡಿಸುತ್ತಿವೆ. ಆದರೆ ಪ್ರತಿಯೊಬ್ಬ ವ್ಯಕ್ತಿಯೂ ತನ್ನ ಜೀವನದಲ್ಲಿ ಧರ್ಮವನ್ನು ಪಾಲಿಸಿದರೆ, ಅಂದರೆ ನೈತಿಕತೆ, ಪ್ರಾಮಾಣಿಕತೆ ಮತ್ತು ಸೇವಾಭಾವವನ್ನು ಅಳವಡಿಸಿಕೊಂಡರೆ, ನಮ್ಮ ಸಮಾಜ ಮತ್ತೊಮ್ಮೆ ಶಾಂತಿಯುತ, ನ್ಯಾಯಬದ್ಧ ಮತ್ತು ಸಮೃದ್ಧವಾಗಿರುತ್ತದೆ. ಧರ್ಮವು ವ್ಯಕ್ತಿಯ ವ್ಯಕ್ತಿತ್ವವನ್ನು ನಿರ್ಮಿಸುವ ಶಕ್ತಿಯಾಗಿದೆ. ಒಬ್ಬನು ಎಷ್ಟೇ ವಿದ್ಯಾವಂತನಾಗಿದ್ದರೂ, ಎಷ್ಟೇ ಶ್ರೀಮಂತನಾಗಿದ್ದರೂ ಅವನ ನಡೆನುಡಿಗಳಲ್ಲಿ ಧರ್ಮವಿಲ್ಲದೇ ಇದ್ದರೆ ಅವನ ಜೀವನ ಅರ್ಥಹೀನವಾಗುತ್ತದೆ. ಆದರೆ ಧರ್ಮವನ್ನು ಪಾಲಿಸುವವನಿಗೆ ಜನರ ಗೌರವ, ನಂಬಿಕೆ ಮತ್ತು ಆಶೀರ್ವಾದಗಳು ಸಹಜವಾಗಿಯೇ ಲಭಿಸುತ್ತವೆ. ಭಾರತೀಯ ಸಂಸ್ಕೃತಿಯಲ್ಲಿ ಧರ್ಮವು ಕೇವಲ ವೈಯಕ್ತಿಕ ಬದುಕಿಗಲ್ಲ, ಅದು ಸಮಸ್ತ ಸೃಷ್ಟಿಯ ಸಮತೋಲನಕ್ಕೂ ಸಂಬಂಧಿಸಿದೆ. ಧರ್ಮವನ್ನು ಪಾಲಿಸುವುದರಿಂದ ಪ್ರಕೃತಿಯು ಸಮತೋಲನದಲ್ಲಿರುತ್ತದೆ. ಮಳೆ ಸರಿಯಾಗಿ ಬರುವುದು, ಬೆಳೆಗಳು ಚೆನ್ನಾಗಿ ಬೆಳೆಯುವುದು, ಸಮಾಜದಲ್ಲಿ ಶಾಂತಿ ನೆಲೆಸುವುದು ಇವೆಲ್ಲವೂ ಧರ್ಮದ ಅನುಸರಣೆಯಿಂದ ಸಾಧ್ಯ. ಮಹಾಭಾರತದಲ್ಲಿಯೇ ನಾವು ಧರ್ಮದ ಬಲವನ್ನು ನೋಡುತ್ತೇವೆ. ಪಾಂಡವರು ಅನೇಕ ಕಷ್ಟಗಳನ್ನು ಎದುರಿಸಿದರೂ ಧರ್ಮವನ್ನು ಬಿಡಲಿಲ್ಲ. ಕೊನೆಯಲ್ಲಿ ಕೌರವರು ಅನ್ಯಾಯದಿಂದ ಪತನ ಹೊಂದಿದರು. ಪಾಂಡವರು ಧರ್ಮದ ಬಲದಿಂದ ವಿಜಯಿಗಳಾದರು. ಇದು ಧರ್ಮವೇ ಅಂತಿಮವಾಗಿ ನಮ್ಮನ್ನು ಕಾಪಾಡುತ್ತದೆ ಎಂಬುದಕ್ಕೆ ಸಾಕ್ಷಿ. ಇಂದು ನಮ್ಮ ಬದುಕಿನಲ್ಲಿ ಎಷ್ಟೇ ತಂತ್ರಜ್ಞಾನ, ವೈಭವ ಮತ್ತು ವಸ್ತು ಸಂಪತ್ತು ಬಂದರೂ ಧರ್ಮವಿಲ್ಲದೆ ಆ ಎಲ್ಲವೂ ನಿಷ್ಪ್ರಯೋಜಕ. ಧರ್ಮವೇ ನಮ್ಮ ಜೀವನಕ್ಕೆ ದಾರಿದೀಪ. ಅದಿಲ್ಲದಿದ್ದರೆ ಜೀವನ ದಿಕ್ಕು ತಪ್ಪುತ್ತದೆ. ಆದ್ದರಿಂದ ಪ್ರತಿಯೊಬ್ಬರೂ ತಮ್ಮ ದಿನನಿತ್ಯದ ಜೀವನದಲ್ಲಿ ಸತ್ಯ, ಪ್ರಾಮಾಣಿಕತೆ ಮತ್ತು ಸೇವಾಭಾವವನ್ನು ಪಾಲಿಸಬೇಕು. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಧರ್ಮೋ ರಕ್ಷತಿ ರಕ್ಷಿತಃ ಎಂದು ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನು ಹಂಚಿಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವು ಇನ್ನೂ ಹೆಚ್ಚು ಅರ್ಥಪೂರ್ಣ ಕಥೆಗಳನ್ನು ನಿಮ್ಮ ಮುಂದೆ ತರಲು ನಮಗೆ ಸಹಾಯ ಮಾಡುತ್ತದೆ. ಮತ್ತೊಂದು ಸ್ಫೂರ್ತಿದಾಯಕ ಕಥೆಯೊಂದಿಗೆ ನಾವು ನಿಮ್ಮನ್ನು ಮತ್ತೆ ಭೇಟಿಯಾಗುತ್ತೇವೆ. ಅಲ್ಲಿಯವರೆಗೆ ಸದಾ ಸಕಾರಾತ್ಮಕವಾಗಿರಿ ಮತ್ತು ಜಾಗರೂಕರಾಗಿರಿ.